ನಮಸ್ಕಾರ. 2024ರ SSLC ಮುಖ್ಯ ಪರೀಕ್ಷೆಯಲ್ಲಿ ಕೇಳಬಹುದಾಗಿರುವಂತಹ ಕೆಲವೊಂದಿಷ್ಟು ಪ್ರಮುಖ ಪ್ರಶ್ನೆಗಳನ್ನು ನೋಡ್ಕೊಂಡು ಬರೋಣ. ನಾವು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಕೆಲವೊಂದಿಷ್ಟು ಲಾಂಗ್ ಆಗಿರುವಂಥ ಪ್ರಶ್ನೆಗಳನ್ನು ನೋಡ್ಕೊಂಡು ಬಂದಿದ್ದೇವೆ. ಈ ಒಂದು ವಿಡಿಯೋದಲ್ಲಿ ಒಂದು ಅಂಕಕ್ಕೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ಪ್ರಮುಖವಾಗಿರುವಂಥ ಅಂಶಗಳನ್ನು ನೋಡ್ಕೊಂಡು ಬರೋಣ. 1453ರಲ್ಲಿ ಟರ್ಕರು ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡಿದ್ದು, 1498 ವಾಸ್ಕೋಡಿಗಾಮ ಭಾರತಕ್ಕೆ ಬಂದಿರುವಂಥ ವರ್ಷ ಆಗಿರೋದು. 1760 ವಾಡಿವಾಸ್ ಕದನ ನಡೆದಿರುವಂಥದ್ದು. 1757 ಪ್ಲಾಸಿ ಕದನ ನಡೆದಿರುವಂಥ ವರ್ಷ. ಇನ್ನು 1764 ಬಕ್ಸರ್ ಕದನ ನಡೆದಿರುವಂಥದ್ದು. 1878 ದೇಶೀಯ ಪತ್ರಿಕೆಗಳ ನಿಯಂತ್ರಣ ಕಾಯ್ದೆ ಜಾರಿಗೆ ಬಂದಿರುವಂಥದ್ದಾಗಿದೆ. 1885 ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯಾಗಿರುವಂಥ ವರ್ಷ. 1953 ರಾಜ್ಯ ಪುನರ್ವಿಂಗಡಣಾ ಆಯೋಗ. 1956 ರಾಜ್ಯ ಪುನರ್ವಿಂಗಡಣಾ ಕಾನೂನು ಜಾರಿಗೆ ಬಂದಿರುವಂಥದ್ದು. 1961 ವರದಕ್ಷಿಣೆ ನಿಷೇಧ ಕಾಯ್ದೆ ಜಾರಿಗೆ ಬಂದಿರುವಂಥ ವರ್ಷ ಆಗಿರುವಂಥದ್ದು. ಇದು ಪ್ರಮುಖವಾಗಿರುವಂಥ ವರ್ಷ ಸಹ ಆಗಿರುವಂಥದ್ದು, ವರದಕ್ಷಿಣೆ ನಿಷೇಧ ಕಾಯ್ದೆ ಆಗಿರುವಂಥದ್ದು. ಈ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆ ರಿಪೀಟ್ ಆಗಿ ಕೇಳಬಹುದಾಗಿರುವಂಥದ್ದು. ಇನ್ನು 1966 ತಾಷ್ಕೆಂಟ್ ಒಪ್ಪಂದ ನಡೆದಿರುವಂಥದ್ದು. 1973 ಮೈಸೂರು ರಾಜ್ಯವನ್ನು ಕರ್ನಾಟಕ ಎಂದು ನಾಮಕರಣ ಮಾಡಿರುವಂಥದ್ದು. 1976 ಸಮಾನ ವೇತನ ಕಾಯ್ದೆ ಜಾರಿಗೆ ಬಂದಿರುವಂಥದ್ದು, ಇದು ಸಹ ಪ್ರಮುಖವಾಗಿರುವಂಥದ್ದು. 1985 ಸಾರ್ಕ್ ಸ್ಥಾಪನೆಯಾಗಿರುವಂಥದ್ದು. 1986 ಗ್ರಾಹಕ ಸಂರಕ್ಷಣಾ ಕಾಯ್ದೆ ಜಾರಿಗೆ ಬಂದಿರುವಂಥದ್ದು ಆಗಿದೆ. ಇನ್ನು 1986ರಲ್ಲಿ ಬಾಲ ಕಾರ್ಮಿಕ ನಿಷೇಧ ಕಾಯ್ದೆ, ಇದೇ ವರ್ಷದಲ್ಲಿಯೂ ಸಹ ನಾವು ಎರಡು ಅಂಶಗಳನ್ನು ಗಮನಿಸ್ತೇವೆ, ಗ್ರಾಹಕ ಸಂರಕ್ಷಣಾ ಕಾಯ್ದೆ, ಬಾಲಕಾರ್ಮಿಕ ನಿಷೇಧ ಕಾಯ್ದೆ ಜಾರಿಗೆ ಬಂದಿರುವಂಥದ್ದು ಆಗಿದೆ. ಇನ್ನು 1994 ಪ್ರಸವ ಪೂರ್ವ ಲಿಂಗ ಪರೀಕ್ಷೆ ನಿಷೇಧ ಕಾಯ್ದೆ ಜಾರಿಗೆ ಬಂದಿರುವಂಥ ವರ್ಷ ಆಗಿರುವಂಥದ್ದು. 2006 ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಜಾರಿಗೆ ಬಂದಿರುವಂಥದ್ದು. 2009 ಶಿಕ್ಷಣ ಹಕ್ಕು ಕಾಯ್ದೆ ಬಂದಿರುವಂಥದ್ದು. 2015 ನೀತಿ ಆಯೋಗ ರಚನೆಯಾಗಿರುವಂಥದ್ದು. ಇನ್ನು 1950 ರಾಷ್ಟ್ರೀಯ ಯೋಜನಾ ಆಯೋಗ ಆಗಿರುವಂಥದ್ದು. ಇನ್ನು 1951 ಪ್ರಥಮ ಪಂಚವಾರ್ಷಿಕ ಯೋಜನೆ ಆರಂಭವಾಗಿರುವಂಥದ್ದು ಆಗಿದೆ. ಇನ್ನು ಬಿರುದುಗಳಿಗೆ ಸಂಬಂಧಿಸಿದಂತೆ ನೋಡಿದಾಗ ಕೆಲವೊಂದಿಷ್ಟು ಪ್ರಮುಖವಾಗಿರುವಂಥ ಬಿರುದುಗಳು ಈ ರೀತಿಯಾಗಿರುವಂಥದ್ದು. ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಅಂತೇಳಿ ಕಾನ್ಸ್ಟಾಂಟಿನೋಪಲ್ಗೆ ಕರೆಯುವಂಥದ್ದು. ಅಭಿನವ ಕಾಳಿದಾಸ ಅಂತೇಳಿ ಬಸಪ್ಪ ಶಾಸ್ತ್ರಿಯವರಿಗೆ ಕರೆಯುವಂಥದ್ದು. ರಾಜರ್ಷಿ ಅಂತೇಳಿ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಕರೆಯುವಂಥದ್ದು ಆಗಿದೆ. ಇನ್ನು ಭಾರತೀಯ ನವೋದಯದ ಜನಕ ರಾಜಾರಾಮ್ ಮೋಹನ್ ರಾಯ್ ಅವರನ್ನು ಕರೆಯುವಂಥದ್ದು. ನವಭಾರತ ಶಿಲ್ಪಿ ಅಂತೇಳಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರನ್ನು ಕರೆಯುವಂಥದ್ದು. ಭಾರತದ ಉಕ್ಕಿನ ಮನುಷ್ಯ ಅಂತೇಳಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರನ್ನು ಕರೆಯುವಂಥದ್ದಾಗಿದೆ. ಫ್ಯೂರರ್ ಅಂಥೇಳಿ ಹಿಟ್ಲರನ್ನು ಕರೆಯುವಂಥದ್ದು. ಗೋಧಿಯ ಕಣಜ ಪಂಜಾಬ್ ಆಗಿರುವಂಥದ್ದು. ಇನ್ನು ಕಾಗೆ ಬಂಗಾರ ಅಂಥೇಳಿ ಅಬ್ಬರಕ್ಕೆ ಕರೆಯುವಂಥದ್ದು. ಕಪ್ಪು ಬಂಗಾರ ಅಂಥೇಳಿ ಕಲ್ಲಿದ್ದಲಿಗೆ ಕರೆಯುವಂಥದ್ದು. ಭಾರತದ ಮ್ಯಾಂಚೆಸ್ಟರ್ ಆಗಿರುವಂಥದ್ದು ಮುಂಬೈ ಆಗಿರುವಂಥದ್ದಾಗಿದೆ.
ಭಾರತದ ಕಾಟನೋಪೊಲಿಸ್ ಆಗಿರುವಂಥದ್ದು ಮುಂಬೈ ಆಗಿರುವಂಥದ್ದು. ಸಿಲಿಕಾನ್ ಸಿಟಿ ಅಂತ ಹೇಳಿದಾಗ ಬೆಂಗಳೂರು ಆಗಿರುವಂಥದ್ದು. ಭಾರತದ ಆರ್ಥಿಕ ಯೋಜನೆ ಪಿತಾಮಹ ಸರ್ ಎಂ ವಿಶ್ವೇಶ್ವರಯ್ಯನವರಾಗಿರುವಂಥದ್ದು. ಹಸಿರು ಕ್ರಾಂತಿಯ ಪಿತಾಮಹ MS Swaminathan ಆಗಿರುವಂಥದ್ದು. ಇನ್ನು ಬ್ಯಾಂಕುಗಳ ತಾಯಿ ಅಂಥೇಳಿ ರಿಸರ್ವ್ ಬ್ಯಾಂಕ್, RBI bank, ಬ್ಯಾಂಕುಗಳ ಬ್ಯಾಂಕು, ಬ್ಯಾಂಕುಗಳ ತಾಯಿ ಅಂತಲೂ ಸಹ ಇದಕ್ಕೆ ಕರೆಯುವಂಥದ್ದು. ಇನ್ನು ಮಾರುಕಟ್ಟೆಯ ರಾಜ ಅಂತೇಳಿ ಬಿರುದಿರುವಂಥದ್ದು, ಗ್ರಾಹಕರಿಗೆ ಮಾರುಕಟ್ಟೆಯ ರಾಜ ಅಂಥೇಳಿ ಇರುವಂಥದ್ದಾಗಿದೆ. ಇನ್ನು ಒಪ್ಪಂದಗಳಿಗೆ ಸಂಬಂಧಿಸಿದಂತೆ ನೋಡಿದಾಗ ಇಲ್ಲಿ ಯುದ್ಧಗಳು ಮತ್ತು ಒಪ್ಪಂದಗಳು ಇರುವಂಥದ್ದಾಗಿದೆ. ಒಂದನೇ ಕರ್ನಾಟಕ ಯುದ್ಧ ಎಕ್ಸ್ಲಾ ಚಾಪೆಲ್ ಒಪ್ಪಂದದೊಂದಿಗೆ ಕೊನೆಗೊಂಡಿರುವಂಥದ್ದು. ಎರಡನೇ ಕರ್ನಾಟಕ ಯುದ್ಧ ಪಾಂಡಿಚೇರಿ ಒಪ್ಪಂದದೊಂದಿಗೆ ಕೊನೆಗೊಂಡಿರುವಂಥದ್ದು. ಮೂರನೇ ಕರ್ನಾಟಕ ಯುದ್ಧ ಪ್ಯಾರಿಸ್ ಒಪ್ಪಂದದೊಂದಿಗೆ. ಇನ್ನು ಒಂದನೇ ಆಂಗ್ಲೋ ಮರಾಠ ಯುದ್ಧ ಸಾಲ್ಬಾಯಿ ಒಪ್ಪಂದದೊಂದಿಗೆ, ಎರಡನೇ ಆಂಗ್ಲೋ ಮರಾಠ ಯುದ್ಧ ಬೆಸ್ಸಿನ್ ಒಪ್ಪಂದದೊಂದಿಗೆ, ಒಂದನೇ ಆಂಗ್ಲೋ ಸಿಖ್ ಯುದ್ಧ ಲಾಹೋರ್ ಒಪ್ಪಂದದೊಂದಿಗೆ ಕೊನೆಗೊಂಡಿರುವಂಥದ್ದಾಗಿದೆ. ಇನ್ನು ಒಂದನೇ ಆಂಗ್ಲೋ ಮೈಸೂರು ಯುದ್ಧ ಮದ್ರಾಸ್ ಒಪ್ಪಂದದೊಂದಿಗೆ ಕೊನೆಗೊಂಡಿರುವಂಥದ್ದು. ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಮಂಗಳೂರು ಒಪ್ಪಂದದೊಂದಿಗೆ, ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಶ್ರೀರಂಗಪಟ್ಟಣ ಒಪ್ಪಂದದೊಂದಿಗೆ, ಒಂದನೇ ಮಹಾಯುದ್ಧ ವರ್ಸೆಲ್ಸ್ ಒಪ್ಪಂದದೊಂದಿಗೆ ಕೊನೆಗೊಂಡಿರುವಂಥದ್ದಾಗಿದೆ. ಇನ್ನು ಕೆಲವೊಂದಿಷ್ಟು ಪುಸ್ತಕಗಳು ಅಥವಾ ಪತ್ರಿಕೆಗಳಿಗೆ ಸಂಬಂಧಿಸಿದಂತೆ ನೋಡಿದಾಗ ರಾಜಾರಾಮ್ ಮೋಹನ್ ರಾಯ್ ಸಂವಾದ ಕೌಮುದಿ, ದಯಾನಂದ್ ಸರಸ್ವತಿ ಸತ್ಯಾರ್ಥ ಪ್ರಕಾಶ, ಜ್ಯೋತಿಬಾ ಫುಲೆ ಗುಲಾಮಗಿರಿ, ಅನಿ ಬೆಸೆಂಟು ನ್ಯೂ ಇಂಡಿಯಾ, ದಾದಾಬಾಯಿ ನವರೋಜಿ ಸಂಪತ್ತಿನ ಸೋರಿಕೆ ಸಿದ್ಧಾಂತ. ಇನ್ನು Mahatma Gandhiji Young India, Doctor BR. Ambedkar Mooknayak, Balagangadhar Tilak Maratha, Sir M. Visvesvaraya ಭಾರತಕ್ಕೆ ಯೋಜಿತ ಅರ್ಥವ್ಯವಸ್ಥೆ. ಇನ್ನು ಕೆಲವೊಂದಿಷ್ಟು ಅಂಶಗಳನ್ನು ಜಾರಿಗೆ ತಂದವರು ಈ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ನೋಡಿದಾಗ ನೀಲಿ ನೀರು ನೀತಿ ಜಾರಿಗೆ ತಂದವರು ಫ್ರಾನ್ಸಿಸ್ಕೋ ಡಿ ಅಲ್ಮೇಡ್, ದ್ವಿಪ್ರಭುತ್ವ ಪದ್ಧತಿ ರಾಬರ್ಟ್ ಕ್ಲೈವ್, ಸಹಾಯಕ ಸೈನ್ಯ ಪದ್ಧತಿ ಲಾರ್ಡ್ ವೆಲ್ಲೆಸ್ಲಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ Dalhousie, Superintendent of Police Lord Cornwallis, ಖಾಯಂ ಜಮೀನ್ದಾರಿ ಪದ್ಧತಿ ಲಾರ್ಡ್ ಕಾರ್ನ್ವಾಲಿಸ್, ಇನ್ನು ಮಹಲ್ವಾರಿ ಪದ್ಧತಿ RM bird ಮತ್ತು ಜೇಮ್ಸ್ ಥಾಮ್ಸನ್, ರೈತವಾರಿ ಪದ್ಧತಿ ಅಲೆಕ್ಸಾಂಡರ್ ರೀಡ್, ಮೈಸೂರಿನ ನವರಾತ್ರಿ ಉತ್ಸವ ಪ್ರಾರಂಭಿಸಿದವರು ರಾಜ ಒಡೆಯರು. ಇನ್ನು ಪ್ರಥಮರು ಈ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಪ್ರಮುಖವಾಗಿರುವಂಥ ಅಂಶಗಳನ್ನು ನೋಡಿಕೊಂಡಾಗ ಭಾರತಕ್ಕೆ ಬಂದ ಮೊದಲ ಯುರೋಪಿಯನ್ರು ಪೋರ್ಚುಗೀಸರಾಗಿರುವಂಥದ್ದು. ಭಾರತಕ್ಕೆ ಬಂದಿರುವಂಥ ಮೊದಲ ಯುರೋಪಿಯನ್ರ ಜೊತೆಗೆ ಭಾರತವನ್ನು ತೊರೆದಿರುವಂಥ ಕೊನೆಯ ಯುರೋಪಿಯನ್ರು ಸಹ ಪೋರ್ಚುಗೀಸರೇ ಆಗಿರುವಂಥದ್ದು. ಪೋರ್ಚುಗೀಸರ ಮೊದಲ ವೈಸ್ರಾಯ ಫ್ರಾನ್ಸಿಸ್ಕೋ ಡಿ ಅಲ್ಮೇಡ್. ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಹಾಕಿದ ಮೊದಲ ರಾಜ್ಯ ಹೈದರಾಬಾದ್. ಭಾರತದ ಪ್ರಥಮ ವೈಸ್ರಾಯ ಲಾರ್ಡ್ ಕ್ಯಾನಿಂಗ್.
ಇನ್ನು ಸ್ವತಂತ್ರ ಭಾರತ ಪ್ರಥಮ ಗವರ್ನರ್ ಜನರಲ್ ಮೌಂಟ್ ಬ್ಯಾಟನ್, ಭಾರತ ಪ್ರಥಮ ಪ್ರಧಾನಮಂತ್ರಿ ಪಂಡಿತ್ ಜವಾಹರ್ಲಾಲ್ ನೆಹರೂರವರು. ಭಾರತ ಪ್ರಥಮ ರಾಷ್ಟ್ರಾಧ್ಯಕ್ಷರು ರಾಜೇಂದ್ರ ಪ್ರಸಾದ್, ಕರಡು ಸಮಿತಿಯ ಅಧ್ಯಕ್ಷರು ಡಾಕ್ಟರ್ BR Ambedkar, ಪ್ರಥಮ ಕಾನೂನು ಮಂತ್ರಿ ಡಾಕ್ಟರ್ BR Ambedkar, Bharat ಪ್ರಥಮ ಗೃಹ ಮಂತ್ರಿ ಸರ್ದಾರ್ ವಲ್ಲಭಾಯ್ ಪಟೇಲ್. ಇನ್ನು ವಿಧಿಗಳು ತಿದ್ದುಪಡಿಗಳಿಗೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ಪ್ರಮುಖವಾಗಿರುವಂಥ ಅಂಶಗಳನ್ನು ನೋಡಿದಾಗ 17ನೇ ವಿಧಿ ಅಸ್ಪೃಶ್ಯತಾ ಆಚರಣೆ ನಿಷೇಧ ಮಾಡಿರುವಂಥ ವಿಧಿ, 21A ವಿಧಿ ಶಿಕ್ಷಣ ಮೂಲಭೂತ ಹಕ್ಕು ಅಂತ ಹೇಳುವಂಥ ವಿಧಿ, 24ನೇ ವಿಧಿ 14 ವರ್ಷದ ಒಳಗಿನ ಮಕ್ಕಳನ್ನು ದುಡಿಮೆಗೆ ಕಳಿಸುವಂತಿಲ್ಲ. ಇನ್ನು 42ನೇ ತಿದ್ದುಪಡಿ ಜಾತ್ಯತೀತ ಮತ್ತು ಸಮಾಜವಾದಿ ಪದಗಳನ್ನು ಸೇರಿಸಿರುವಂಥದ್ದು. ಇನ್ನು 73ನೇ ತಿದ್ದುಪಡಿ 3 ಹಂತದ ಪಂಚಾಯಿತಿಗಳು ವ್ಯವಸ್ಥೆಯನ್ನು ಜಾರಿಗೆ ತಂದಿರುವಂಥದ್ದಾಗಿದೆ. ಇನ್ನು ಪಕ್ಷ, ಕಾಲೇಜು, ಸಂಸ್ಥೆಗಳು ಈ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ನೋಡ್ಕೊಂಡು ಬಂದಾಗ ಫಾರ್ವರ್ಡ್ ಬ್ಲಾಕ್ ಪಕ್ಷ ಸುಭಾಷ್ ಚಂದ್ರ ಬೋಸ್ ಸ್ಥಾಪಿಸಿರುವಂಥದ್ದು, ನಾಜಿ ಪಕ್ಷ ಹಿಟ್ಲರ್, ಬೂದು ಅಂಗಿದಳ ಹಿಟ್ಲರ್, ರಾಷ್ಟ್ರೀಯ ಫ್ಯಾಸಿಸ್ಟ್ ಪಕ್ಷ Mussolini, Anglo Oriental College Sir Syed Ahmad Khan, Harakka Gordon Liu. ಇನ್ನು ಅತಿ ಹೆಚ್ಚು ಅಥವಾ ಅತಿ ಕಡಿಮೆ ಈ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ನೋಡಿದಾಗ ಭಾರತದ ಹೆಚ್ಚು ಉಷ್ಣಾಂಶ ಹೊಂದಿರುವಂಥ ಸ್ಥಳ ಗಂಗಾನಗರ, ಭಾರತ ಕಡಿಮೆ ಉಷ್ಣಾಂಶ ಸ್ಥಳ ಡ್ರಾಸ್ ಆಗಿರುವಂಥದ್ದು. ಭಾರತದ ಹೆಚ್ಚು ಮಳೆಯ ಸ್ಥಳ ಮಾಸಿನ್ರಾಮ್, ಭಾರತದ ಕಡಿಮೆ ಮಳೆಯ ಸ್ಥಳ ರೂಯಿಲಿ, ಭಾರತ ಹೆಚ್ಚು ಅರಣ್ಯ ರಾಜ್ಯ ಇರುವಂಥದ್ದು ಮಧ್ಯಪ್ರದೇಶ, ಭಾರತ ಕಡಿಮೆ ಅರಣ್ಯ ರಾಜ್ಯ ಇರುವಂಥದ್ದು ಹರಿಯಾಣ. ಭಾರತದಲ್ಲಿ ಹೆಚ್ಚು ಭತ್ತ ಬೆಳೆಯುವ ರಾಜ್ಯ ಪಶ್ಚಿಮ ಬಂಗಾಳ, ಭಾರತದಲ್ಲಿ ಹೆಚ್ಚು ಚಹಾ ಅಸ್ಸಾಂ ರಾಜ್ಯದಲ್ಲಿ, ಭಾರತದಲ್ಲಿ ಹೆಚ್ಚು ಕಬ್ಬಿಣ ಉತ್ಪಾದನೆ ಮಾಡಿರುವಂಥದ್ದು ಜಾರ್ಖಂಡ್ ಆಗಿರುವಂಥದ್ದು ಆಗಿದೆ. ಇನ್ನು ಎಲ್ಲಿದೆ ಈ ಒಂದು ಟಾಪಿಕ್ಗೆ ಸಂಬಂಧಿಸಿದಂತೆ ನೋಡ್ಕೊಂಡಾಗ ವಿಶ್ವಸಂಸ್ಥೆಯ ಕೇಂದ್ರ ಕಚೇರಿ ಎಲ್ಲಿದೆ ಅಂದಾಗ ನ್ಯೂಯಾರ್ಕ್ನಲ್ಲಿರುವಂಥದ್ದು, ಅಂತಾರಾಷ್ಟ್ರೀಯ ನ್ಯಾಯಾಲಯ ಎಲ್ಲಿದೆ ಅಂದಾಗ the Hague ನಗರದಲ್ಲಿರುವಂಥದ್ದು, ಸಚಿವಾಲಯದ ಪ್ರಧಾನ ಕಚೇರಿ ಇರುವಂಥದ್ದು ನ್ಯೂಯಾರ್ಕ್, ವಿಶ್ವ ಆರೋಗ್ಯ ಸಂಸ್ಥೆ ಇರುವಂಥದ್ದು ಜಿನಿವಾ, ಸಾರ್ಕ್ನ ಕೇಂದ್ರ ಕಚೇರಿ ಇರುವಂಥದ್ದು ಕಠ್ಮಂಡು. ಇನ್ನು ಅರ್ಥಗಳಿಗೆ ಸಂಬಂಧಿಸಿದಂತೆ ನೋಡಿದಾಗ ದಸ್ತಕ್ ಅಂದಾಗ ಪರವಾನಿಗೆ ಪತ್ರಕ್ಕೆ ದಸ್ತಕ್ ಅಂತ ಹೇಳಿ ಕರೆಯುವಂಥದ್ದು. ಇನ್ನು ಮಹಲ್ ಎಂದರೆ ತಾಲೂಕು, ವಾಘ ಎಂದರೆ ಹುಲಿ, ರೇಗೂರ್ ಮಣ್ಣು ಅಂದರೆ ಕಪ್ಪು ಮಣ್ಣು ಆಗಿರುವಂಥದ್ದು. ಇನ್ನು ದಿನಾಚರಣೆಗಳಿಗೆ ಸಂಬಂಧಿಸಿದಂತೆ ನೋಡಿದಾಗ ಈ ಎರಡು ದಿನಾಚರಣೆಗಳಲ್ಲಿ ಯಾವುದಾದ್ರು ಒಂದು ದಿನಾಚರಣೆ ಪ್ರಮುಖವಾಗಿ ಕೇಳುವಂಥ ಸಾಧ್ಯತೆ ಇರುವಂಥದ್ದಾಗಿದೆ. ವಿಶ್ವ ಗ್ರಾಹಕರ ದಿನ ಮಾರ್ಚ್ 15 ಆಗಿರುವಂಥದ್ದು. ಇನ್ನು ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ದಿನ ಡಿಸೆಂಬರ್ 10 ಆಗಿರುವಂಥದ್ದಾಗಿದೆ. ಇವಿಷ್ಟು ನಾವು ಕೆಲವೊಂದಿಷ್ಟು ಒಂದು ಅಂಕಕ್ಕೆ ಕೇಳಬಹುದಾಗಿರುವಂಥ ಪ್ರಮುಖವಾಗಿರುವಂಥ ಅಂಶಗಳನ್ನು ಇಲ್ಲಿ ನೋಡ್ಕೊಂಡು ಬಂದಿರುವಂಥದ್ದಾಗಿದೆ. ಇನ್ನುಳಿದಿರುವಂಥ ವಿಡಿಯೋಗಳು ವೀಕ್ಷಿಸಿದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ. ಇನ್ನು ಉಳಿದಿರುವಂಥ ಅಂಶಗಳನ್ನು ಮುಂದಿನ ಭಾಗದ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.